ಲಕ್ಷ್ಮಿ ಬಹಳಷ್ಟು ಕಟ್ಟುನಿಟ್ಟು ಶುದ್ಧತೆಯನ್ನು ಬಯಸುವ ಶ್ರೇಷ್ಠ ದೇವಿ. ಈಕೆಯ ಪೂಜೆಯಲ್ಲಿ ಕೊಂಚ ಭಂಗ ಬಂದರೂ ಲಕ್ಷ್ಮಿ ಸಹಿಸುವುದಿಲ್ಲ. ಐಶ್ವರ್ಯ ಸ್ವರೂಪಿ ವರಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಬೇಕಾದರೆ ಅಪ್ಪಿತಪ್ಪಿಯೂ ನಕಲಿ ತಾಳಿಯನ್ನು ಬಳಸಬೇಡಿ. ಇದು ದರಿದ್ರ, ಅಶುಭದ ಸಂಕೇತ. ಕಡ್ಡಾಯವಾಗಿ ಚಿನ್ನದ ತಾಳಿಯಿಂದಲೇ ಲಕ್ಷ್ಮಿಯನ್ನು ಅಲಂಕರಿಸಬೇಕು ಅಥವಾ ಅರಿಶಿಣದ ಕೊಂಬನ್ನು ಸಹ ಕಟ್ಟಬಹುದು. ಅರಿಶಿಣದ ಕೊಂಬು, ಗೆಜ್ಜೆ ವಸ್ತ್ರವನ್ನು ತಪ್ಪಿಸಬೇಡಿ. ಲಕ್ಷ್ಮೀ ಕಳಸಕ್ಕೆ ಬಾಯಿಯ ಬಳಿ 9 ಸುತ್ತು ಅರಿಶಿಣ ದಾರವನ್ನು ತಯಾರಿಸಿಕೊಂಡು ಅದಕ್ಕೆ ಅರಿಶಿಣದ ಕೊಂಬನ್ನು ಕಟ್ಟಿ ಅದಕ್ಕೆ ನೀವು ಹಾಕಬೇಕಾಗುತ್ತದೆ. ನೀವು ಯಾವುದೇ ಕಾರಣಕ್ಕೂ ಗೆಜ್ಜೆ ವಸ್ತ್ರವನ್ನು ಮರೆಯುವಂತಿಲ್ಲ. ಅದರಲ್ಲೂ ಲಕ್ಷ್ಮಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಲು ಕಳಶ ಬಹಳ ಮುಖ್ಯವಾದದ್ದು. ಇದರಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ಎಲ್ಲ ವಸ್ತುಗಳನ್ನು ಇಡಲಾಗುತ್ತದೆ. ಕಳಶದಲ್ಲಿ ಇಡಲೇಬೇಕಾದ ಸಾಮಗ್ರಿಗಳಲ್ಲಿ ಒಂದು ವಸ್ತು ಇಲ್ಲವಾದರೂ ಪೂಜೆ ಅಪೂರ್ಣವೆನಿಸುತ್ತದೆ. ಕಳಶದ ಆಯ್ಕೆ ಹೇಗಿರಬೇಕು? ಯಾವುದೇ ಕಾರಣಕ್ಕೂ ಸ್ಟೀಲ್ ಕಳಶದಲ್ಲಿ ಲಕ್ಷ್ಮಿಯನ್ನು ಇಡುವಂತಿಲ್ಲ. ಆದಷ್ಟು ತಾಮ್ರ, ಹಿತ್ತಾಳೆ ಅಥವಾ ಕಂಚಿನ ಕಳಶವಾದರೆ ಉತ್ತಮ. ಸಾಧ್ಯವಾದರೆ ಚಿನ್ನ ಅಥವಾ ಬೆಳ್ಳಿಯ ಕಳಶವನ್ನು ಸಹ ಇಡಬಹುದು. ದೇವರಿಗೆಂದು ಬಳಸಿದ ಕಳಶವನ್ನು ಇತರೆ ಬೇರೆ ಕೆಲಸಗಳಿಗೆ ಬಳಸುವಂತಿಲ್ಲ. ಕಳಸದ ಒಳಗೆ ಹಾಕಬೇಕಾದ ಸಾಮಗ್ರಿಗಳು: ಕಳಸದ ಒಳಗೆ ತುಂಬಿಸಲು ಅಕ್ಕಿ, 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆ, 5 ಒಣ ಖರ್ಜೂರ, 5 ಒಣ ದ್ರಾಕ್ಷಿ, 5 ನಾಣ್ಯಗಳು, ಅರಿಶಿಣ ಮತ್ತು ಕುಂಕುಮ, ಸಣ್ಣ ಕಪ್ಪು ಬಳೆ ಲಕ್ಷ್ಮೀ ಸಾಮಗ್ರಿಯಲ್ಲಿ ಇರುತ್ತದೆ. 5 ಲವಂಗ, 5 ಗೋಮತಿ ಚಕ್ರ, 5 ಕಲ್ಲು ಸಕ್ಕರೆ, 5 ಬಾದಾಮಿ, 5 ಗೋಡಂಬಿ, ಬೆಳ್ಳಿಯ ಯಾವುದಾದರೂ ವಸ್ತು, 5 ಕಮಲದ ಬೀಜಗಳು, 5 ಬಟ್ಟಲ ಅಡಿಕೆಗಳು, 5 ವಿಧವಾದ ಧಾನ್ಯಗಳು, 1 ನಿಂಬೆಹಣ್ಣು, ಮಾವಿನ ಎಲೆ, ತೆಂಗಿನಕಾಯಿ. ಮೇಲಿನ ವಸ್ತುಗಳಲ್ಲಿ ಕನಿಷ್ಠ 8 ಕಳಸದ ಸಾಮಗ್ರಿಗಳನ್ನು ಬಳಸಲೇಬೇಕು. ಬೆಳ್ಳಿ ವಸ್ತು ಕಡ್ಡಾಯವಾಗಿ ಕಳಶಕ್ಕೆ ಹಾಕಬೇಕು. ವರಲಕ್ಷ್ಮೀ ದೇವಿಗೆ ಪರಿಮಳ ಸೂಸುವಂತಹ ಹೂವುಗಳೆಂದರೆ ಇಷ್ಟ. ಅದರಲ್ಲೂ ಮಲ್ಲಿಗೆ ಅಲ್ಲದೆ ಕಮಲವಾಸಿ ಲಕ್ಷ್ಮಿಗೆ ಕಮಲದ ಹೂವನ್ನು ಮಾತ್ರ ತಪ್ಪಿಸುವಂತೆಯೇ ಇಲ್ಲ. ಕಮಲ ಲಕ್ಷ್ಮೀದೇವಿಗೆ ತುಂಬ ಪ್ರಿಯವಾದದ್ದು. ಲಕ್ಷ್ಮೀ ಪೂಜೆಯಲ್ಲಿ ಕಮಲವಿದ್ದರೆ ಲಕ್ಷ್ಮೀದೇವಿ ಸಂಪನ್ನನಾಗುತ್ತಾಳೆ. ಇದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಬೇಡಿ. ಇನ್ನು ತುಳಸಿಯನ್ನು ಬಳಸದೆ ಲಕ್ಷ್ಮೀದೇವಿಯ ಪೂಜೆಯು ಪೂರ್ಣಗೊಳ್ಳುವುದಿಲ್ಲ. ತುಳಸಿಯು ತುಂಬ ಶ್ರೇಷ್ಠವಾದದ್ದು. ಲಕ್ಷ್ಮಿಗೆ ಹೂವುಗಳಲ್ಲಿ ಕೆಂಪು ದಾಸವಾಳ ಸಹ ತುಂಬಾನೇ ಇಷ್ಟ. ಇದನ್ನೆಲ್ಲ ಅಚ್ಚುಕಟ್ಟಾಗಿ ಪಾಲಿಸುವುದರಿಂದ ಲಕ್ಷ್ಮೀ ಅಮ್ಮನವರು ಸಂತೃಪ್ತಿಯಾಗುತ್ತಾರೆ. ಇನ್ನು ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.